ಕಬಳಿಕೆ ಇದು ಒತ್ತುವರಿ ಮಾಡ್ಕೊಂಡಿದ್ದಕ್ಕೆ ಪರಿಹಾರವಾಗಿ ಸಿದ್ದರಾಮಯ್ಯ ಅವರ ಪತ್ನಿಗೆ ನಿವೇಶನ ಕೊಡ್ ಕೊಟ್ಟಿದ್ದಾರೆ, ಅದ್ರಲ್ಲಿ ತಪ್ಪಿಲ್ಲ ಅಂತಂದು ಡಿ ಕೆ ಶಿವಕುಮಾರ್ ನಿನ್ನೆ ಹೇಳಿದ್ದಾರೆ ಸರ್.
ನೋಡ್ರಿ, ಅವ್ರು ಏನ್ ಹೇಳಿದ್ದಾರೆ ಅಂತ ಅನ್ನೋದಕ್ಕೆ ಈಗಾಗಲೇ ಉತ್ತರ ಕೊಟ್ಟಾಗಿದೆ. ಹಳೆ ಪ್ರಶ್ನೆಗಳನ್ನ ಮತ್ತೆ ಕೇಳ್ತಾ ಇದ್ದಾರೆ.
ಇವತ್ತು ಬಿಜೆಪಿ ನೀವು ಪಿ
ಸರ್ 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 ರಾಜ್ಯಪಾಲರು ಸರ್
One one minute last I will complete. ನೀವು ಹದಿಮೂರರಲ್ಲಿ ಆ ಲ್ಯಾಂಡ್ ಯಾಕೆ ತೋರಿಸಿರ್ಲಿಲ್ಲ ನೀವು? ನಿಮ್ಮ ಅಫಿಡವಿಟ್ದಲ್ಲಿ ಯಾಕೆ ತೋರಿಸಿರ್ಲಿಲ್ಲ ನಿಮ್ದಿದ್ರೆ? ಎರಡ್ ಸಾವಿರದ ಮೂರು ನಾಲ್ಕರಿಂದ ಪ್ರಕ್ರಿಯೆ ಶುರು ಮಾಡಿರಿ. ಇದೆಲ್ಲ ಬೋಗಸ್ ಸಂಗತಿಯನ್ನ ಹೇಳಬಾರ್ದು. It is glaring.
Sir ಈಗ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಅನುಮತಿಯಿಂದ ನಡೆದುಕೊಳ್ತಾರೆ, ಅವ್ರ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಮಾಡ್ಲಿಕ್ಕೆ ಮುಂದಾಗ್ತಾರೆ.
ಆ
ರಾಜ್ಯಪಾಲರ ಹಕ್ಕುಚ್ಯುತಿ ಮಂಡನೆ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಇವರು ಸರ್ಕಾರದವರು.
ಯಾರು
ಕೇಂದ್ರ ಸರ್ಕಾರದ ಅನತಿಯಂತೆ ನಡೆದುಕೊಳ್ತಾ ಇದ್ದಾರೆ ರಾಜ್ಯಪಾಲರು ಅಂತ.
ನೋಡ್ರಿ, ಹಂಸರಾಜ್ ಭಾರದ್ವಾಜ್ ಅವರು ನೋಟಿಸ್ ಕೊಟ್ಟು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಾಗ ಅವರು ಕಾನ್ಸ್ಟಿಟ್ಯೂಷನ್ ಅಂತ ನಡ್ಕೊಂಡಿದ್ದಾರೆ. ಗೆಹ್ಲೋಟ್ ಅವರು ಹಂಗ ನೋಡಿದ್ರೆ ಹಂಸರಾಜ್ ಭಾರದ್ವಾಜ್ ಅವರು ಮುಂದುವರೆದಂತವ್ರು, ಗೆಹ್ಲೋಟ್ ಅವರು ಅವರು ಎಸ್ ಸಿ ಸಮುದಾಯದವರು. ಅದನ್ನ ನೀವು ಲೆಕ್ಕ ಹಾಕಿದ್ರೆ ನೀವು ಲೆಕ್ಕ ಹಾಕಬಾರ್ದು, ಸರಿಯಲ್ಲ ಅದು. ಮತ್ತು ಯಾವುದೋ ಆ ರೀತಿ ರಾಜ್ಯಪಾಲರ ಮೇಲೆ ಮಾಡಕ್ ಬರಲ್ಲ, ಕಾನೂನು ವಿರುದ್ಧವಾಗಿ ಆಗತ್ತೆ.
ಯಾದಗಿರಿ ಕೇಸನ್ನು ನೋಡೋದಾದ್ರೆ ಸರ್, ಇವತ್ತು ಎಮ್ ಎಲ್ ಎಗಳ ಮೇಲೆ ಎಫ್ ಐ ಆರ್ ಆಗಿದೆ. ಎಮ್ ಎಲ್ ಎ ಮತ್ತು ಮೂವತ್ತು ಲಕ್ಷ ಕೊಡ್ತಾರಂದ್ರೆ ಹೆಂಗ ಅನ್ಸರ್? ಮೂವತ್ತು ಲಕ್ಷ ಕೊಟ್ಟಿದ್ದಾರೆ ಸರ್ ಈಗ ಅವ್ರು.
ಅದೇ ಹೇಳ್ತೇನಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಸಹಿತ ಈಗ ಪ್ರಯತ್ನವನ್ನ ಹೊಸ ಕಮಿಷನರ್ ಬಂದ ನಂತರ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆಫೀಸರ್ಸ್ ಬಗ್ಗೆ ನಾನು ಸಾಮಾನ್ಯವಾಗಿ ಕಾಮೆಂಟ್ ಆಗ್ಲಿ ಅಥವಾ ಅವ್ರ ವಿರುದ್ಧವಾಗಿ ನಾನು ಮಾತಾಡೋದಿಲ್ಲ. ಈಗ ಹೊಸ ಕಮಿಷನರ್ ಇನ್ನೂ ಹೆಚ್ಚು ಜೋರಾಗಿ ಪ್ರಯತ್ನವನ್ನ, ಶಕ್ತಿಯುತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲ ಆದ್ಮೇಲೂ ಸಹಿತ ಕಳೆದ ಕೆಲವು ತಿಂಗಳುಗಳಿಂದ ಈ ಪ್ರಮಾಣದಲ್ಲಿ ಯಾಕೆ ನಡೀತಾ ಇದೆ ಅಂದ್ರ, ಆಕ್ಷನ್ಗೆ ಇಟ್ಟಾರೆ ಈ ಪೊಲೀಸ್ ಸ್ಟೇಷನ್ಗೆ ಇಷ್ಟ ಬೇಸ್ ಪ್ರೈಸ್ ಇರ್ತದೆ. ಈಗ ನಾವು ಸರ್ಕಾರದ ಅಧಿಕೃತ ಬೇರೆ ಬೇರೆ ಸಂಗತಿಗಳನ್ನ ಆಕ್ಷನ್ ಮಾಡ್ಬೇಕಾದ್ರೆ ಒಂದು ಬೇಸ್ ಪ್ರೈಸ್ ಅಂತ ಇಟ್ಟಿರ್ತೀವಿ. ಮಿನಿಮಮ್ ನೂರು ರೂಪಾಯಿ ನೀವು ಕೂಗ್ಬೇಕು ಅಂದ್ರ ಈಗ ಎಲ್ಲ ಆನ್ಲೈನ್ ಇರ್ತದೆ, ಈಗ ಕೂಗುದಿರೋದಿಲ್ಲ, ಮೊದಲು ಕೂಗುದಿರ್ತಿತ್ತು. ಈಗ ನೀವು ನೂರು ರೂಪಾಯಿ ಬೇಸ್ ಲೈನ್, ನೂರು ರೂಪಾಯಿಕ್ಕಿಂತ ಅಂತಂದ್ರ ನೀವು ನೂರ, ಅದಕ್ಕೂ ಒಂದು ಸ್ಲ್ಯಾಬ್ ಇರ್ತದ. ನೀವು ನೂರ ಒಂದ್ ರೂಪಾಯಿ ಮಾಡಕ್ ಬರೋದು, ನೂರ ಐದು ರೂಪಾಯಿ ಅಂತ ಹಿಂಗ್ ಮಾಡ್ಬೇಕು. That is the slab. ಅದು ಅದಕ್ಕಿಂತ ಕಮ್ಮಿ ಮಾಡಕ್ ಬರಲ್ಲ. ಹಂಗೆ ಇವ್ರು ಒಂದೊಂದಕ್ಕೆ ಆಪ್ಷನ್ ಇಟ್ಟಾರೆ, ಇಷ್ಟು ಬೇಸ್ ಪ್ರೈಸ್ ಇದು. ಈ ಬೇಸ್ ಪ್ರೈಸ್ ಮೇಲೆ ನೀವು ಎಷ್ಟು ಕೊಡ್ತೀಪ, ನೀ ಎಷ್ಟು ಕೊಡ್ತೀಪ, ನೀ ಎಷ್ಟು ಕೊಡ್ತೀಪ, ಎಫಿಷಿಯಂಟ್ ಇದ್ದಾನೋ ಇಲ್ಲೋ, ಅಥವಾ ಅವನ್ ಹಿಂದೆ ಹೆಂಗ್ ಕೆಲಸ ಮಾಡಿದ್ದಾನೆ ಏನ್ ನೋಡಲ್ಲ. ಈಗ ನೂರು ರೂಪಾಯಿ ಕೊಡ್ತೀವಿ ಅಂತ ಒಂದಿಲ್ಲಪ್ಪ, ನೆಕ್ಸ್ಟ್ ಸವಾಲ್ ಅಂತ ಕೇಳ್ತಾರ. ಆ ನೆಕ್ಸ್ಟ್ ಸವಾಲ್ದ ಎರಡ್ನೂರು ರೂಪಾಯಿ ಅಂದ್ರೆ ಎರಡ್ನೂರು ರೂಪಾಯಿ ಹೋಗ್ತದ. ಆ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳನ್ನ ಮತ್ತೆ ಇತರ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರು ಬಂದ್ಮೇಲೆ ಎಲ್ಲ ರೀತಿಯ ಅಪರಾಧಗಳನ್ನ ಹೊಂದಿರುವಂತಹ ಎಲ್ಲಾ ಗ್ಯಾಂಗ್ ಅವ್ರ ಜೊತೆಗೆ ಅವರು ಕಲೆಕ್ಷನ್ ನಿಲ್ತಾರೆ. ಯಾಕಂದ್ರೆ ಅವ್ರು ಕೊಟ್ಟದ್ ಕಳಿಸ್ಬೇಕಲ್ಲ. ಏನ ಅಧಿಕಾರಿಗಳ ತಪ್ಪು ಅಂತ ಹೇಳೋದಿಲ್ಲ. ಈ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾರಂತ ಕಾಂಗ್ರೆಸ್ ಪಾರ್ಟಿ ಇದಕ್ಕೆ ಬಹುದೊಡ್ಡ ಅಪರಾಧಿ. ಕಾಂಗ್ರೆಸ್ ಸರ್ಕಾರ ದಿನದಿಂದ ದಿವಸ ದಿನದಿಂದ ದಿನಕ್ಕೆ ಯಾವ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮತ್ತು ಅವ್ಯವಹಾರಗಳು ನಡೀತಾ ಇದ್ದ ಅನ್ನೋದು ಪ್ರಕರಣಗಳು ನಿತ್ಯವೂ ಬರ್ತಾನೆ ಇದ್ದಾವೆ. ಕೇವಲ ಒಂದೂವರೆ ವರ್ಷ ಪೂರೈಸೋಕ್ಕಿಂತ ಮೊದಲು ಇಂಥ ಒಂದು ಗಂಭೀರ ಸ್ವರೂಪದ ಆರೋಪ ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಬಂದಿರುವಂತದ್ದು ರಾಜ್ಯದ ದುರ್ದೈವ ಅಂತ ನಾನು ಭಾವಿಸ್ತೇನೆ. ನಿನ್ನೆ ಯಾದಗಿರಿಯಲ್ಲಿ ಒಬ್ಬ ದಲಿತ ಪೊಲೀಸ್ ಅಧಿಕಾರಿ ಕೇವಲ ಬಂದು ಏಳು ಎಂಟು ತಿಂಗಳಾಗಿತ್ತು, ಟ್ರಾನ್ಸ್ಫರ್ ಮಾಡ್ತೀವಿ ಇಲ್ಲ ದುಡ್ಡು ಕೊಡು ಅನ್ನುವಂಥ ಒತ್ತಡ ಹಾಕಿದ್ದಕ್ಕೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವರು ಅವರ ಅಚಾನಕ್ ನಿಧನ ಆಗ್ತದೆ. ಇದರ ಬಗ್ಗೆ ಅನೇಕ ಸಂಶಯಗಳನ್ನ ಎತ್ತಾರೆ. ಎಂ ಎಲ್ ಎ ಎಬ್ಸ್ಕೊಂಡ್ ಆಗ್ತಾರಲ್ಲಿ ಇವ್ರು ಕಾಂಗ್ರೆಸ್ ಪಾರ್ಟಿ. ಮುಖ್ಯಮಂತ್ರಿನೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿರುವಾಗ ಎಂ ಎಲ್ ಎಗಳಿಗೆ ಯಾವ ಹೆದರಿಕೆನೂ ಇಲ್ಲದಂಗೆ ಆಗಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯ ಹಗರಣದಲ್ಲಂತೂ ಅತ್ಯಂತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಯಾವ ಲ್ಯಾಂಡು ಪೂರ್ತಿಯಾಗಿ ಮೂಡಾದವರು ಅಭಿವೃದ್ಧಿಗೊಳಿಸಿ ಬೇರೆ ಬೇರೆದವರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ರು, ಆ ಲ್ಯಾಂಡು ಮುಖ್ಯಮಂತ್ರಿಗಳ ಪತ್ನಿಯ ತಮ್ಮ ಖರೀದಿ ಮಾಡ್ತಾರೆ. ಆ ಖರೀದಿ ಮಾಡಿದಂತಹ ಲ್ಯಾಂಡು ಮುಖ್ಯಮಂತ್ರಿಗಳ ಪತ್ನಿ ಕೊಡ್ತಾರೆ. ಮುಖ್ಯಗಳ ಮಂತ್ರಿಗಳ ಪತ್ನಿಯ ಹೆಸರಿನಲ್ಲಿದ್ದಂತಹ ಲ್ಯಾಂಡು ಡಿನೋಟಿಫಿಕೇಶನ್ ಆಗ್ತದೆ. ಅಂದ್ರ ಆ agricultural land was not at all in existence, ಅದು ಇರಲೇ ಇಲ್ಲ. ಎಕ್ಸಿಸ್ಟೆನ್ಸ್ ಇಲ್ಲದ ಇಲ್ಲದೇ ಇರುವಂತಹ ಒಂದು ಲ್ಯಾಂಡ್ ಅನ್ನ ತಮ್ಮ ಹೆಸರಿಗೆ ಮಾಡಿಕೊಂಡು ಆ ನಂತರ ನನಗೆ ಹದಿನಾಲ್ಕು ಸೈಟ್ ಕೊಡಬೇಕು ಅಂತ ಹೇಳಿ, ಇಲ್ಲ ಹದಿನಾಲ್ಕು ಸೈಟ್ ಒಬ್ಬೊಬ್ಬರು ಅರವತ್ತೆರಡು ಕೋಟಿ ರೂಪಾಯಿ ಕೊಟ್ರಿ ಅಂತ ಹೇಳುವಂತಹ ಒಬ್ಬ ಲಜ್ಜೆಗೆಟ್ಟ ಮುಖ್ಯಮಂತ್ರಿ ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಇದ್ರ ಆಮೇಲಿಂದ ವಾಲ್ಮೀಕಿ ಹಗರಣದ ಬೋರ್ಡ್ ಹಗರಣ ಬಗ್ಗೆ ಅಂತೂ, ವಾಲ್ಮೀಕಿ ಬೋರ್ಡ್ ಹಗರಣದ ಬಗ್ಗೆ ಹಲವಾರು ಬಾರಿ ನಾನು ಮಾತನಾಡಿದ್ದೇನೆ. ಕಾಂಗ್ರೆಸ್ ಹೈಕಮಾಂಡ್ ಈ ಭ್ರಷ್ಟಾಚಾರದ ಹಣವನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ಮುಟ್ಟಿಲ್ಲ ಅಂತ ಅನ್ನೋದು ಸಿದ್ಧಗೊಳಿಸ್ಬೇಕು ಅಂತಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡಿಬೇಕು. ಇಲ್ಲ ಅಂದ್ರೆ ಈ ಭ್ರಷ್ಟದ ಭ್ರಷ್ಟತೆಯ ಪಾಲುದಾರ ಕಾಂಗ್ರೆಸ್ ಹೈಕಮಾಂಡ್ ಅನ್ನೋದು ಅತ್ಯಂತ ಸ್ಪಷ್ಟ. ಆದ್ದರಿಂದ ಕಾಂಗ್ರೆಸ್ ಪಾರ್ಟಿ ತಕ್ಷಣ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡಿಬೇಕು. ಮತ್ತು ಚಿತ್ರ ವಿಚಿತ್ರವಾದಂತಹ ಆರ್ಗ್ಯುಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ನಾವು ಬಹಳ ನೋಡಿ, ಇವರು ನೋಡಿ ಬಹಳ ಹಾಸ್ಯಾಸ್ಪದ ಅನ್ನಿಸ್ತಾ ಇದೆ. ಪ್ರೈವೇಟ್ ವ್ಯಕ್ತಿಗಳ ಕೊಟ್ಟ ಕಂಪ್ಲೇಂಟ್ ಆಧಾರದ ಮೇಲೆ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ ಯಡಿಯೂರಪ್ಪ ಅವ್ರನ್ನ ಕೊಟ್ಟಾಗ ಪ್ರೈವೇಟ್ ವ್ಯಕ್ತಿಗಳು ಕೊಟ್ಟಿದ್ದಾರೆ ಅಥವಾ ಏನ್ ಸರ್ಕಾರಿ ಏಜೆನ್ಸಿಗಳು ಕೊಟ್ಟಿದ್ದಾರೆ? He is well within his rights. ಕಾನೂನು ತಜ್ಞರ ಸಲಹೆಯನ್ನ ಕೊಡು. ಮತ್ತು ಹತ್ತ ಹತ್ತು ಬೆಳಿಗ್ಗೆ ಒಂಬತ್ತಕ್ಕೆ ಕೊಟ್ಟರೆ ರಾತ್ರಿ ಒಂಬತ್ತಕ್ಕೆ ನೋಟಿಸ್ ಕೊಟ್ಟರು. ಒಂಬತ್ತು ಗಂಟೆ ಒಳಗೆ ಏನಿದೆ ಏನಿಲ್ಲ ಸ್ಟಡಿ ಮಾಡೋಕ್ಕಾಗಲ್ಲ. ಅದಕ್ಕಿಂತ ಮೊದಲು ರಾಜ್ಯಪಾಲರು ರಿಪೋರ್ಟ್ ಕೇಳಿದ್ದಾರೆ. ಅನೇಕ ಕೇಸುಗಳಲ್ಲಿ ಹಿಂದೆ ಜಯಲಲಿತಾ ಅವರ ಪ್ರಕರಣದಿಂದ ಹಿಡ್ಕೊಂಡು ಅನೇಕ ಕೇಸುಗಳಲ್ಲಿ ಸುಪ್ರೀಂ ಕೋರ್ಟು ಸ್ಪಷ್ಟವಾದಂತ ನಿರ್ದೇಶನವನ್ನು ಬೇರೆ ಬೇರೆ ಕೇಸುಗಳಲ್ಲಿ ಕೊಟ್ಟಿದೆ. ಹಾಗಾಗಿ ಸಮಗ್ರ ಮತ್ತು ತಪ್ಪಿಸಿಕೊಳ್ಳಿಕ್ಕೆ ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ನ್ಯಾಯಾಂಗ ತನಿಖೆ ಅಂತಂದ್ರೆ ಅದು ತಪ್ಪಿಸಿಕೊಳ್ಳಿಕ್ಕಿರುವಂತ ಒಂದು ದೊಡ್ಡ ರಹದಾರಿ. ಯಾಕಂದ್ರೆ ಅದು criminal offence. Prevention of Corruption Act ಬಂದಿರೋದೇ ಯಾರು ಭ್ರಷ್ಟಾಚಾರವನ್ನ ಮಾಡ್ತಾರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡ್ಲಿಕ್ಕೆ ಅವಕಾಶ ಇರುತ್ತೆ. ನೀವು ಆಯೋಗ ರಚಿಸಿದ್ರೆ ಆಯೋಗ ಹುಡುಕ್ತಾರೆ, ಅದು ಮಾಡ್ತಾರೆ, ಅವ್ರು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಅನ್ನು ಸರ್ಕಾರ ಒಪ್ಕೊಳ್ಬೋದು, ಬಿಡ್ಬೋದು. ಅದಾದ ನಂತರ ಅದು ವಿಧಾನಸಭೆಯಲ್ಲಿ ಮಂಡನೆ ಆಗ್ತದೆ. ಅದಾದ ನಂತರ ಆಕ್ಷನ್ ಟೇಕನ್ ರಿಪೋರ್ಟ್ ಆಗ್ತದೆ. ಮೊದಲು ಸಂಪುಟ, ಸಚಿವ ಸಂಪುಟ ಒಪ್ಪಿಕೊಂಡ್ರೆ ಅದು ಮುಂದೆ, ಇದೆಲ್ಲ ಮುಂದೆ. ಸಚಿವ ಸಂಪುಟಕ್ಕೆ ಆ ಒಂದು ವರದಿಯನ್ನ ಒಪ್ಕೊಳ್ಳೋದು ಬಿಡುದು ಎಲ್ಲ ಅಧಿಕಾರ ಅಂದ್ರೆ ಒಂದ್ ಎರಡು ಮೂರ್ ನಾಲ್ಕು ವರ್ಷ ಇದರಲ್ಲೇ ಕಳೆದು ಬಿಡುವಂಥದ್ದು. ಇದು ಸ್ಪಷ್ಟವಾಗಿ ಗೇಮ್ ಪ್ಲಾನ್ ಕಾಣ್ತದೆ. ಹಾಗಾಗಿ ಇದು ಕ್ರಿಮಿನಲ್ ಅಫೆನ್ಸ್ ಆಗಿರೋದ್ರಿಂದ ಸಿ ಬಿ ಐಗೆ ಇದನ್ನು ಕೊಡಬೇಕು ಮತ್ತು ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆಯನ್ನ ಕೊಡಬೇಕು. ಸಿ ಬಿ ಐ ಬಗ್ಗೆ ಇವ್ರಿಗೆ ಇಷ್ಟು ಯಾಕೆ ಭಯ ಅದ ಅಂತ ನನ್ಗೆ ಗೊತ್ತಿಲ್ಲ. ಅಕಸ್ಮಾತ್ ಕಾನೂನಿನ ಪ್ರಕಾರ ತಪ್ಪು ಮಾಡಿರ್ಲಿಲ್ಲ ಅಂದ್ರೆ ಭಯ ಯಾಕೆ? ಏನು ಮಾಡೋಕ್ಕಾಗಲ್ಲ, ಯಾವ ಏಜೆನ್ಸಿಗೂ ಏನು ಮಾಡೋಕ್ಕಾಗಲ್ಲ ನೀವು ತಪ್ಪು ಮಾಡಿಲ್ಲ ಅಂದ್ರೆ. ಹಾಗಾಗಿ ನಾನು ಮತ್ತೊಮ್ಮೆ ಪುನರುಚ್ಚರಿಸ್ಲಿಕ್ಕೆ ಬಯಸ್ತೇನೆ, ಈ ಭ್ರಷ್ಟ ಹಣದಲ್ಲಿ ಮೂಡ ಇರ್ಬೋದು, ಅದಕ್ಕಿಂತ ಬದಲು ತೆಲಂಗಾಣ ಅಸೆಂಬ್ಲಿ ಎಲೆಕ್ಷನ್ ನಡೆದಾಗ ಸಿಕ್ಕಂತ ಕಾಂಟ್ರಾಕ್ಟರ್ಗಳ ಮನೆಯಲ್ಲಿ ಸಿಕ್ಕಂತ ಕೋಟಿ ಕೋಟಿ ಹಣ ಇರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಅನೇಕರ ಕಡೆ ರೇಡ್ ಆದಂತಹ ಸಂದರ್ಭದಲ್ಲಿ ಸಿಕ್ಕ ಹಣ ಇರ್ಬೋದು, ಈಗ ವಾಲ್ಮೀಕಿ ಮತ್ತು ಮೂಡ ಹಗರಣದಲ್ಲಿ ಕೇಂದ್ರ ಕಾಂಗ್ರೆಸ್ ಪಾರ್ಟಿಯ ಪಾಲು ಇಲ್ಲ ಅಂದ್ರೆ ಅವರು ತಕ್ಷಣ ಇವರನ್ನ ರಾಜೀನಾಮೆ ಪಡ್ಕೊಳ್ಬೇಕು ಮತ್ತು ಎನ್ಕ್ವೈರಿ ಕೊಡಬೇಕು.
ಸರ್, ಈಗ ಹಿಂದುಳಿದ ಆರೋಪ ಮಾಡ್ತಾರೆ.
ಹಿಂದುಳ ಯಡಿಯೂರಪ್ಪನವರು ಯಾರಿದ್ರು? ಕಂಪ್ಲೇಂಟ್ ಯಾರು ಕೊಟ್ಟಿದ್ರು? ಇದರೊಳಗ ಜಾತಿಯನ್ನ ತರುವ ಪ್ರಶ್ನೆನೇ ಇಲ್ಲ. ಜಾತಿಯನ್ನ ತಂದು ಅದರಿಂದ ಸಂರಕ್ಷಣೆ ಪಡೆಯುವಂಥದ್ದು ಇದು ಹೇಡಿತನ. ಇದು ಎನ್ಕ್ವೈರಿ ಎದುರಿಸ್ತೇನೆ ನಾನು, ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳೋದು ಬಿಟ್ಟು ಅದರಲ್ಲಿ ಸಮಾಜ ಮತ್ತು ಜಾತಿಯನ್ನ ತಂದಿಟ್ಕೊಂಡು ರಕ್ಷಣೆ ಪಡೀಲಿಕ್ಕೆ ಹೊರಟಿದ್ದಾರೆ. ಭ್ರಷ್ಟಾಚಾರಕ್ಕೆ, ಅಪರಾಧಕ್ಕೆ ಯಾವುದೇ ಜಾತಿ ಇಲ್ಲ, ಅದು ಯಾವುದೇ ಇರಲಿ, ಫಾರ್ವರ್ಡ್ ಇರಲಿ, ಬ್ಯಾಕ್ವರ್ಡ್ ಇರಲಿ, ಮತ್ತೊಂದಿರಲಿ, ಅದಕ್ಕೆ ಕಾಸ್ಟ್ ಸಂಬಂಧ ಇಲ್ಲ. ಅದಕ್ಕೆ ಭ್ರಷ್ಟಾಚಾರ ಮಾಡಿದ್ರೆ ನೀವು ಯಾವುದೇ ನೀವು ಯಾವುದೇ ಅಪರಾಧವನ್ನು ಮಾಡಿದ್ರು ನಿಮಗೆ ಮೊದಲಿದ್ದಂತ I P C ಇರ್ಬೋದು, ಸಿ ಆರ್ ಪಿ ಸಿ ಇರ್ಬೋದು, ಈಗಿರುವಂತಹ ಭಾರತೀಯ ನ್ಯಾಯ ಶಾಸ್ತ್ರ ಸಂಹಿತೆ ಇರ್ಬೋದು, ಅಥವಾ ಭಾರತೀಯ ಸಾಕ್ಷ್ಯ ಅಧಿನಿಯಮ ಇರ್ಬೋದು, ಇದು ಅಪ್ಲೈ ಆಗಾಗತ್ತೆ. ಅವನು ಹಿಂದುಳಿದವ ಇರಲಿ, ಮುಂದುಳಿದವ ಇರಲಿ, ಅವನು ಮುಸಲ್ಮಾನ್ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾವುದೇ ಇರಲಿ, ಸೆಕ್ಷನ್ ಅಪ್ಲೈ ಸೇಮ್. ಮುಖ್ಯಮಂತ್ರಿ should understand this, chief minister should understand this. ಏ ನಾನು ಅದೇ ನನ್ಗೆ ಹಿಂಗ ನಿಮ್ಗೆ ನೀವು ಮುಡಾದಲ್ಲಿ ಹಗರಣವನ್ನ ಮಾಡಿಲ್ಲ ಅಂದ್ರೆ ನಿಮ್ಗೆ ಯಾರು ಕೈನ ಹಚ್ತಿರ್ಲಿಲ್ರಿ. ನೀವು ವಾಲ್ಮೀಕಿ ಹಗರಣದಲ್ಲಿ ನೀವು ವಿಧಾನಸೌಧದಲ್ಲಿ ಒಪ್ಕೊಂಡಿರಿ.
ಇಲ್ಲ, ನೂರ ಎಂಬತ್ತೊಂಬತ್ತು ಕೋಟಿ ಅಂತ ಹೇಳ್ತಾರೆ, ಅದು ಎಂಬತ್ತೇಳು ಕೋಟಿ ಮಾತ್ರ ತಿಂದಿದ್ದಾರೆ ಅಂತ. ತಿಂದದ್ದಲ್ಲ, ಎಷ್ಟು ತಿಂದ್ರು ಅದ, ಎಷ್ಟು ತಿಂದ್ರು ಅದ, ಯಾವ್ದಂತ ಹೇಳೋದಿಲ್ಲ ನಾನು ತಿಳಿದಿಲ್ಲ. ಹಾಗಾಗಿ ಒಪ್ಕೊಂಡಿರಿ ನೀವು ಭ್ರಷ್ಟಾಚಾರ ಆಗಿದೆ ಅಂತ. ಇದರಲ್ಲಿ ನ್ಯಾಯಾಂಗ ತನಿಖೆಗೆ ಯಾಕೆ ಕೊಟ್ರಿ ಹಂಗಾರ? ಏನೂ ಆಗಿಲ್ಲ ಅಂದ್ರೆ ನ್ಯಾಯಾಂಗ ತನಿಖೆಗೆ ಯಾಕೆ ಕೊಟ್ರಿ ಮುಡಾ ಹಗರಣ? ಹೇಳ್ರಿ ನೀವು. ಮುಡಾ ಹಗರಣದಲ್ಲಿ ಏನೂ ಆಗಿಲ್ಲ, ನ್ಯಾಯಾಂಗ ಹಗರಣ ಯಾಕೆ ಕೊಟ್ರಿ? ಹಾಗಾಗಿ ಈ ರೀತಿ ಯಾವುದೇ ಸಮಾಜ ಜಾತಿ ಹೆಸರು ತೆಗೆದುಕೊಂಡು ಯಾರು ರಕ್ಷಣೆ ಪಡೆಯುವುದು ಸರಿಯಲ್ಲ. ಮತ್ತು ಸಿದ್ದರಾಮಯ್ಯನವರು ಶುದ್ಧ ಹಸ್ತರಾಗಿದ್ದರೆ ಯಾವ ಏಜೆನ್ಸಿನೂ ಏನು ಮಾಡಕ್ ಸಾಧ್ಯ ಇಲ್ಲ. ಕೊಟ್ರೆ ಎನ್ಕ್ವೈರಿಗೆ. ಬೇರೆ ಯಾರದಾಗಿದ್ರೆ ನೀವು ಬಿಡ್ತಾ ಇದ್ದೀರಾ? ಕಾಂಗ್ರೆಸ್ ಪಾರ್ಟಿಯವರು ಏನು ಮಾಡ್ಲಾರಂತ ಬೊಮ್ಮಾಯಿ ಸರ್ಕಾರಕ್ಕೆ ನಲವತ್ತು ಪರ್ಸೆಂಟ್ ಅಂತಂದ್ರಿ ನೀವು ಆಯೋಗ ಮಾಡಿದ್ರಿ, ಒಂದರೆ ಪ್ರೂವ್ ಮಾಡಿದ್ರೆ ಹೇಳ್ರಿ. ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮಾರ್ಚ್ ಎಂಟಕ್ಕೆ ನಿಮ್ ಸರ್ಕಾರ ಬಂದಿದೆ. ಆಲ್ರೆಡಿ ಸಮೀಪ ಸಮೀಪ ಹದಿನೆಂಟು ತಿಂಗಳು ಆಗ್ತಾ ಇದೆ. ಏನ್ ಮಾಡಿದ್ರಿ ನೀವು? ಒಂದರೆ ಹತ್ ನಲವತ್ತು ಪರ್ಸೆಂಟ್ ಸಿದ್ಧ ಮಾಡಿ ತೋರಿಸಿದಾರ. ಫಿಕ್ಟಿಷಿಯಸ್ ಗ್ರೌಂಡ್ ಮೇಲೆ ಆರೋಪ ಮಾಡ್ಲಿಕ್ಕೆ ನಿಮಗ್ ಬರ್ತದೆ ಕಾಂಗ್ರೆಸ್ ಪಾರ್ಟಿಯವ್ರಿಗೆ. ಕಲ್ಪನೆ ಮಾಡಿ, ಇಲ್ಲಿ ರೆಡ್ ಹ್ಯಾಂಡ್, ಏನೂ ಡೌಟ್ ಇಲ್ಲ. ಇದರಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಇನ್ವಾಲ್ವ್ ಆಗಿದ್ದಾರೆ.
ಸರ್, ಇವಾಗ ಮುಡಾದಲ್ಲಿ.
ಸರ್, ಇವತ್ತ ಬಿಜೆ.
ಜೊತೆ ಜೆಡಿಎಸ್ ಸಹ ಸಾಥ್ ಕೊಟ್ಟಿದೆ. ಆದ್ರೆ ಕೆಲವು ಬಿಜೆಪಿ ನಾಯಕರು ಅಪಸ್ವರ ತೆಗಿತಾ, ಅಂದ್ರೆ ಈಗ ಪರ್ಯಾಯವಾಗಿ ಒಂದು ಪಾದಯಾತ್ರೆ ಮಾಡ್ಲಿಕ್ಕೆ ಇದು ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರು ವಿಜಯೇಂದ್ರ ವಿರುದ್ಧ ಗುಡುಗಿದ್ದಾರೆ.
ಯತ್ನಾಳ್ ಅವ್ರಿಗೆ ವಿಜೇಂದ್ರ ಅವರು ಅಥವಾ ನಮ್ಮ ನಮ್ಮ ಇಲ್ಲೇ ವಿಜೇಂದ್ರ ಅವರೆಲ್ಲ, ನಮ್ಮ ರಾಧಾಮೋಹನ್ ದಾಸ್ ಅವರು ಮತ್ತು ನಮ್ಮ ಸಂಬಂಧಿಸಿದಂತ ರಾಷ್ಟ್ರೀಯ ನಾಯಕರು ಅವ್ರ ಜೊತೆಗೆ ಮಾತನಾಡ್ತಾರೆ. ಮತ್ತು ಉಳಿದಂತೆ ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಯಾತ್ರೆ ಬಹಳ ಚೆನ್ನಾಗಿ ನಡೀತಾ ಇದೆ.
ಸರ್, ಯತ್ನಾಳ್ ಅವರು ಉಚ್ಚಾಟನೆ ಮಾಡಲಿ ಸವಾಲ.